ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
ಇವತ್ತಿನ ದಿನ ನಿನ್ನೆ ಒಂದು ಸಿ ಡಿ ಬಿಡುಗಡೆ ಮಾಡಿದ್ದಾರೆ. ಒಕ್ಕಲಿಗರನ್ನ ಕೆ ಎಚ್ ಮುನಿಯಪ್ಪ ಅವರು ಹಗುರವಾಗಿ ಮಾತಾಡಿದ್ದಾರೆ ಅಂತ. ದಯವಿಟ್ಟು ಆ ಸಿ ಡಿಯಲ್ಲಿ ಯಾವುದೇ ಉರುಳಿಲ್ಲ. ಕೆ ಎಚ್ ಮುನಿಯಪ್ಪನವರು ಸಾವಿರದ ಒಂಬೈನೂರ ತೊಂಬತ್ತರಿಂದ ಇವತ್ತಿನವರೆಗೂ ಒಕ್ಕಲಿಗರಿಗೆ ವಿರುದ್ಧವಾಗಿ ಏನು ಕೆಲಸ ಮಾಡಿಲ್ಲ, ಯಾವುದೇನು ಮಾತಾಡಿಲ್ಲ. ಇವತ್ತು ಒಕ್ಕಲಿಗರಿಗೆ ಬೆನ್ನೆಲುಬು ನಿಂತಿರೋದು ಕೆ ಎಚ್ ಮುನಿಯಪ್ಪನವರು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಎಂಬತ್ತು ಸೀಟ್ ಬಂದು ಜೆ ಡಿ ಎಸ್ ಮೂವತ್ತೇಳು ಸೀಟ್ ಬಂದರೂ ಕೂಡ ನಮ್ಮ ಕೆ ಎಚ್ ಮುನಿಯಪ್ಪರು ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿದ್ದಾಗ ಕುಮಾರಸ್ವಾಮಿಯನ್ನ ಸಿ ಎಂ ಮಾಡೋಕ್ಕೆ ಅವರ ಕೊಡುಗೆ ಬಹಳ ದೊಡ್ಡದು. ಒಕ್ಕಲಿಗರ ಬಗ್ಗೆ ಯಾವತ್ತೂ ಅವರು ಹೀನಾಯವಾಗಿ ಮಾತಾಡಿಲ್ಲ. ಯಾರೋ ನಮ್ಮ ಒಕ್ಕಲಿಗರು ಎತ್ತು ಕಟ್ಟಿ ಅವರ ಬೆಳೆ ಬಯಸ್ಕೊಳ್ಳೋಕ್ಕೋಸ್ಕರ ಇದನ್ನು ಸೃಷ್ಟಿ ಮಾಡಿದ್ದಾರೆ ವಿನ ಅವ್ರು ಯಾವುದೇ ರೀತಿ ಅಂಥದ್ದು ಮಾತಾಡಿಲ್ಲ. ಆಮೇಲೆ ಕೆ ಎಚ್ ಮುನಿಯಪ್ಪನವರು ಇವತ್ತಿನ ಆವತ್ತಿನಿಂದ ಎಲ್ಲರನ್ನೂ ಸರಿಸಮಾನಾಗಿ ಕರ್ಕೊಂಡು ಹೋಗುವಂಥ ಸಿದ್ಧಾಂತದಲ್ಲಿದ್ದಾರೆ. ಸುಮ್ಮ ಸುಮ್ಮನೆ ಯಾವುದೋ ಒಂದು ಕೆ ಜಿ ಕೆ ಎಚ್ ಒಕ್ಕಲಿಗರು ಬೈದರು, ಇನ್ನೊಬ್ಬರು ಬೈದರು, ಇವೆಲ್ಲ ನಮಗೆ ಯಾವುದು ಸಂಬಂಧ ಇಲ್ಲ. ನಾವು ಒಕ್ಕಲಿಗರೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಜಿಲ್ಲೆಯಲ್ಲಿರುವಂಥವರು ಅಥವಾ ರಾಜ್ಯದಲ್ಲಿರುವ ಒಕ್ಕಲಿಗರೆಲ್ಲನೂ ಇವತ್ತಿನ ದಿನ ನಮ್ಮ ಮೈತ್ರಿ ಸರ್ಕಾರ ಪಕ್ಷಕ್ಕೆ ಅವರು ಇಪ್ಪ ಇಪ್ಪತ್ತ ಒಂದು ಸೀಟು, ನಮ್ಮದು ಜೆ ಡಿ ಎಸ್ ಏಳು ಸೀಟು, ಎಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಮೈತ್ರಿ ಸರ್ಕಾರ ಕುಮಾರಣ್ಣ ಕೈ ಬಲಸೋಕ್ಕೋಸ್ಕರ ನಾವೆಲ್ಲ ಒಕ್ಕಲಿಗರು ಒಗ್ಗಟ್ಟಾಗಿ ಕೆ ಎಚ್ ಮುನಿಯಪ್ಪನವರ ಶತಸಿದ್ಧ ಒಂದು ಲಕ್ಷ ಮೇಲೆ ಆ ಅಧಿಕ ಮತಗಳಿಂದ ಗೆಲ್ಲಿಸ್ಕೊಡ್ತೀವಿ ಅಂತ ನಮ್ಮ ಕೋಲಾರ ಜಿಲ್ಲೆಯಿಂದ ಒಕ್ಕಲಿಗರ ಪರವಾಗಿ ನಾನು ತಮ್ಮ ಮಾಧ್ಯಮ ಮುಖಾಂತರ ತಿಳಿಸುತ್ತೇನೆ.
ಏನು ಇವತ್ತು ಎರಡು ಸಾವಿರದ ಹತ್ತೊಂಬತ್ತರ ಮಹಾ ಚುನಾವಣೆ, ಲೋಕಸಭಾ ಚುನಾವಣೆ ಬಂದಿದೆ. ಇದರಲ್ಲಿ ಸತತವಾಗಿ ಏಳು ಸರಿ ಕೆ ಎಚ್ ಮುನಿಯಪ್ಪ ಅವರು ಚುನಾವಣೆ ಆಗಿದೆ ಚುನಾಯಿತರಾಗಿದ್ದಾರೆ. ಈ ಸರಿ ಎಂಟನೇ ಸಾರಿ ನಿಂತಿದ್ದಾರೆ. ಏಳು ಸಾರಿ ಅವರು ಏನು ಮತ ತಗೊಂಡಿದ್ದಾರೋ ಅದಕ್ಕಿಂತ ಅತಿ ಹೆಚ್ಚಿಗೆ ಮತಗಳಿಕೆ ಮಾಡ್ತಾರೆ ಅನ್ನೋ ವಿಶ್ವಾಸ ಬರ್ತಾ ಇದೆ, ನಮಗೂ ಇದೆ, ಜನರಲ್ಲಿ ಅಭಿಪ್ರಾಯ ಬರ್ತಾ ಇದೆ. ಇವತ್ತು ಕೆ ಎಚ್ ಮುನಿಯಪ್ಪ ಅವರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋಂಥ ಕೇಳೋರಿಗೆ, ಕ್ವಶನ್ ಮಾಡೋರಿಗೆ ನಾನು ಆನ್ಸರ್ ಹೇಳ್ತಾ ಇದ್ದೀನಿ. ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಾಗ ಎತ್ತಿನ ಹೊಳೆ ಕಾರ್ಯಕ್ರಮವನ್ನು ಬರಡು ಭೂಮಿ, ಬರಡು ಜಿಲ್ಲೆಗಳಂಥ ಬಯಲು ಸೀಮೆಗಳಾದಂಥ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೋಸ್ಕರ ಕೆ ಎಚ್ ಮುನಿಯಪ್ಪ ಪ್ರಯತ್ನ ಪಟ್ಟು ಅದರ ಪರವಾಗಿ ಇವತ್ತು ಎತ್ತಿನಹೊಳೆ ಬಂದಿದೆ. S M Krishna C M ಆಗಿದ್ದ ಎರಡು ಕೋಟಿ ಸ್ಯಾಟಲೈಟ್ ಸರ್ವೆಗೆ ಬಿಟ್ಕೊಟ್ಟ ಸರ್ವೆಗೆ ರಿಲೀಸ್ ಮಾಡಿಸಿ ಸ್ಯಾಟಲೈಟ್ ಸರ್ವೆ ಮಾಡಿದ್ರು. ಇದರಲ್ಲಿ ಪರಮಶಿವಯ್ಯ ಅವರ ವರದಿ ತಗೊಂಡು ಅನುಷ್ಠಾನ ಮಾಡಬೇಕು ಅಂತ ತಗೊಂಡು ಅದನ್ನು ನೇತ್ರಾವತಿ ತಿರುಗುವಂತ ಒಂದು ಇದರಲ್ಲಿ ಇತ್ತು. ಅದರಲ್ಲಿ ಎತ್ತಿನಹೊಳೆಯನ್ನು ತಗೊಂಡು ಇವತ್ತು ಮಾಡ್ತಾವ್ರೆ. ಇವತ್ತು ಯಾರು ಹೇಳ್ತಾರೆ ಕೆ ಎಚ್ ಮುನಿಯಪ್ಪ ಮೇಲೆ ಗೂಬೆ ಕೂರಿಸುವಂಥ ಮಾತು ಎಲ್ಲ ಸುಳ್ಳು. ಕೆ ಎಚ್ ಮುನಿಯಪ್ಪ ಅಭಿವೃದ್ಧಿ ಮಾಡ್ತಾವ್ರೆ. ಇವತ್ತು ಸಾವಿರಾರು ಜನ ಇದು ಯುವಕರು ಕೈಗಾರಿಕಾ ಉದ್ಯಮ ನರಸಾಪುರದಲ್ಲಿ ಆಗಿದೆ. ನಮ್ಮ ಏಷ್ಯಾ ಕಂಟ್ರೀಸಲ್ಲಿ ಪ್ರಥಮ ಸ್ಥಾನದಲ್ಲಿರುವಂಥ ಇಂಡಸ್ಟ್ರಿಯಲ್ ಏರಿಯಾ ನರಸಾಪುರ. ಇದರಲ್ಲಿ ಸಾವಿರಾರು ಜನ ಇದ್ದಾರೆ. ಇದರಲ್ಲಿ ಮುಖ್ಯ ಕಾರಣಕರ್ತ ಕೆ ಎಚ್ ಮುನಿಯಪ್ಪ ಅಂದರೆ ತಪ್ಪಾಗಲಾರದು. ಬೆಂಗಳೂರಿಂದ ನಾಲ್ಕು ಅವರ್, ಮೂರರಿಂದ ನಾಲ್ಕು ಅವರ್ ಬರಬೇಕಾಗಿತ್ತು, ಮೂರರಿಂದ ನಾಲ್ಕು ಗಂಟೆಗೆ ಬರಬೇಕಾಗಿತ್ತು ಮುಳಬಾಗಿಲು ಬರಬೇಕಾದ್ರೆ. ಇವತ್ತು ನಾವು ಕೆ ಆರ್ ಪುರದಿಂದ ಮುಳಬಾಗಿಲು ಬರಬೇಕಾದ್ರೆ ನಲವತ್ತೈದು ನಿಮಿಷ ಬರ್ತಾ ಇದ್ದೀವಿ. ಈ ನಾಲ್ಕು ರೋಡ್ ಮಾಡಿದರೆ ಇದು ಯಾರ ಕೊಡುಗೆ? ಕೆ ಎಚ್ ಮುನಿಯಪ್ಪ ಅವರ ಕೊಡುಗೆ. ಬಂಗಾರಪೇಟೆಯಿಂದ ರೈಲ್ವೆ ಇದು ಹೋಗ್ತಾ ಇತ್ತು, ಕೋಲಾರ ರೈಲ್ವೆ ತೊಂದರೆ ಇತ್ತು. ಕೋಲಾರದಿಂದ ಇವತ್ತು ಶಿರಡಿಗೆ ರೈಲ್ವೆ ಹೋಗ್ತಾ ಇದೆ. ಇದಕ್ಕೆ ಕೆ ಎಚ್ ಮುನಿಯಪ್ಪನವರ ಕಾರಣ. ಡೆಲ್ಲಿಗೆ ಹೋಗ್ತಾ ಇದೆ ಕೋಲಾರಿಂದ. ಇದರ ರೈಲ್ವೆ ಮಂತ್ರಿ ಆಗಿದೆ, ಅವ್ರು ಮಾಡಿದ್ರು. ಮೊನ್ನೆ ಸತ್ ಮೊನ್ನೆ ರೀಸೆಂಟಾಗಿ ಒಂದು ರೈಲ್ವೆ ಉದ್ಘಾಟನೆ ಕೂಡ ಮಾಡಿದ್ರು ಕೋಲಾರಿಂದ. ಕೆ ಜಿ ಎಫಲ್ಲಿ ಪಾಸ್ಪೋರ್ಟ್ ಕೇಂದ್ರವನ್ನು ಒಂದು ಮಾಡಿದ್ರು. ನಮ್ಮ ಇದು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು, ನಾವು ಪಾಸ್ಪೋರ್ಟ್ ಮಾಡಬೇಕಾಗಿದೆ, ಕೆ ಜಿ ಎಫಲ್ಲಿ ಮಾಡೋರೆ. ಸ ಕೆ ಎಚ್ ಮುನಿಯಪ್ಪ ಅವರು ಸಾಧನೆಗಳನ್ನು ಹೇಳೋಕ್ಕೆ ಸಾಕಾಗಲ್ಲ, ತುಂಬ ಸಾಧನೆ ಮಾಡೋರೆ. ಯಾವುದೇ ಕಾರಣ ಈ ವೈಯಕ್ತಿಕವಾದಂಥ ಕೆಲಸಗಳನ್ನು ಎಲ್ಲ ಮಾಡೋರೆ. ಅದರಲ್ಲಿ ಯಾರಿಗೂ ಕೂಡ ಮುಚ್ಚುಮರೆ ಇಲ್ಲ. ಯಾವುದೇ ಕೆಲಸಕ್ಕೆ ಅವ್ರ ಮನೆಗೆ ಹೋದರೆ ಇವತ್ತು ಕೂಡ ಹೇಳ್ತೀವಿ, ಯಾರಿಗೇ ಆಗಲಿ ಅವ್ರ ಬೈರಿ ಕೈ ಕಳಿಸಿದ್ರೆ ಅವ್ರ ಕೆಲಸ ಏನಾಗ್ತದೋ ಅವ್ರ ಕೈಲಿ ಆಗುವಂಥ ಕೆಲಸ ಮಾಡಿ ಕಳಿಸಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಮಾಡೋರೆ. ಇವತ್ತು ಅವರು ಕೋಟದಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೋಡ್ ಹಾಕಿವಿ ಇದು ಮಾಡಿಸವ್ರೆ, ಕಾಂಕ್ರೀಟ್ ರೋಡ್ಸ್ ಆಗ್ಬೋದು. ಇದು ನರಸಿಂಹ ತೀರ್ಥದಿಂದ ಮದ್ರಾಸ್ ಹೈಸ್ಕೂಲ್ವರೆಗೂ ಬಂದಿರೋದು ರಾಷ್ಟ್ರೀಯ ಇದರಲ್ಲಿ ಬಂದಿರೋದು, ಅದಕ್ಕೂ ಕೆ ಎಚ್ ಮುನಿಯಪ್ಪ ಕಾರಣ ಕರ್ತ. ಆದರೆ ಎರಡು ತ ಎರಡು ಮಾತಿಲ್ಲ. ಅದರಲ್ಲಿ ಕುರುಡುಮಲ ಸರ್ಕಾರದಿಂದ ಮರಣಾಯಕನಹಳ್ಳಿವರೆಗೂ ಬಂದಿದೆ, ಅದರಲ್ಲಿ ಕೂಡ ಕೆ ಎಚ್ ಮುನಿಯಪ್ಪ ಅವರ ಕೃಷಿ ತುಂಬ ಇದೆ. ಇದೆಲ್ಲ ಎಂ ಪಿ ಗ್ರಾಂಟ್ ಬಂದಿರುವಂಥದ್ದು. ನಿತಿನ್ ಗಡ್ಕರಿ ಅವ್ರ ಹತ್ರ ಹೋಗಿ ಮಾಡಿ ಎಲ್ಲ ಅವಾಗ ಆಗಿನ ಶಾಸಕರು ಕೂಡ ಇದ್ದರು, ಅದರ ಎರಡು ಮಾತಿಲ್ಲ ಇದ್ದರು, ಕೊತ್ತೂರು ಮಂಜುನಾಥ್ ಅವರು. ಅದ್ರ ಮುಖ್ಯವಾಗಿ ಕೆ ಎಚ್ ಮುನಿಯಪ್ಪ ಪಾತ್ರ ತುಂಬ ಇದೆ, ಅದರ ಎರಡು ಮಾತಿಲ್ಲ. ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾವ್ರೆ. ಎತ್ತಿನ ಒಳ್ಳೆಯದಂತೂ ಹತ್ತಿರದಲ್ಲೇ ಬರ್ತಾ ಇದೆ. ಎಲ್ಲ ಕೋರ್ಟಲ್ಲಿ ಹೆಚ್ಚು ಕಡಿಮೆ ಇದ್ದರೂ ಕೂಡ ವೀರಪ್ಪ ಮೊಯ್ಲಿ ಕೆ ಎಚ್ ಮುನಿಯಪ್ಪ ಅವರು ಎಲ್ಲ ಮನೆ ಅದಕ್ಕೆ ಒಂದು ವಕೀಲ ಇದು ವಕೀಲನಿಟ್ಟು ಮಾಡಿ ಆ ವಿಕೆಟನ್ನು ಮಾಡಿದ್ರು. ಹಸಿರು ನ್ಯಾಯಪೀಠ ಅಂತಿತ್ತು, ಅದರಲ್ಲಿ ಸ್ಟೇ ಆಗಿತ್ತು, ಅದನ್ನು ಸ್ಟೇಯನ್ನು ವೆಕೆಟ್ ಮಾಡೋ ಮಾಡಿಸೋರೆ ಅಂದರೆ ಹೀಗಾಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಜನರು ಗೊಂದಲವಾಗಬೇಡಿ. ನೀರಿನ ಬಗ್ಗೆ ಕೆ ಎಚ್ ಮುನಿಯಪ್ಪ ಅವರು ಎತ್ತಿನ ತಂದು ಬಿಡ್ತಾವ್ರೆ, ಒಂದು ಎರಡು ವರ್ಷದಲ್ಲಿ ಆಗ್ತದೆ. ಇವತ್ತು ಕುಮಾರಸ್ವಾಮಿ ಅವರು ಒಳ್ಳೆಯ ಸರ್ಕಾರ ಮಾಡಿ ರೈತರಿಗೆ ಸಾಲ ಮನ್ನಾ ಮಾಡಿದ್ರು. ಎರಡು ಕಾಂಗ್ರೆಸ್ಸು ಜೆ ಡಿ ಎಸ್ಸು ಅಲಯನ್ಸ್ ಆಗಿದೆ, ಎರಡು ಪಕ್ಷನ ಒಂದಾಗಿ ಮಾಡ್ತಾ ಇದ್ದೀವಿ. ಕೆಲವು ಕಡೆ ನಾ ಜೆ ಡಿ ಎಸ್ ಅವ್ರು ನಿಂತವ್ರೆ, ಕೆಲವು ಕಡೆ ನಾವು ನಿಂತಿದ್ವಿ. ಇದಕ್ಕೆ ಎರಡು ಒಂದು ನೇಗಿಲು ಹೆಂಗೆ ಎರಡೆತ್ತು ಹೋಗ್ತದೋ ಹಂಗೆ ಎರಡು ಜೆ ಡಿ ಎಸ್ ಕಾಂಗ್ರೆಸ್ ಕೂಡ ಎರಡು ಎತ್ತಾಗಿ ಇವತ್ತು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾರೆ ಅಂದರೆ ತಪ್ಪಾಗಲಾರ್ದು.
ಕೆ ಸಿ ವ್ಯಾಲಿಯಲ್ಲಿ ಇದಕ್ಕೆ ಕೆ ಎಚ್ ಮುನಿಯಪ್ಪ ಅವರು ಡಿ ಸಿ ಎ ಆಗಿ ಅಂತ ಡಿ ಕೆ ರವಿ ಅವ್ರ ಕಾರಣ, ಮುಖ್ಯ ಕಾರಣ. ಆ ಡಿ ಕೆ ರವಿ ಅವರು ಮುಖ್ಯ ಕಾರಣ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಡಿ ಕೆ ರವಿ ಅವರಿಂದನೇ ಇವತ್ತಾಗಿದ್ದು. ಅದಕ್ಕೆ ಕಾರಣಕರ್ತರಾಗಿರುವಂಥವ್ರು ಕೆ ಎಚ್ ಮುನಿಯಪ್ಪ ಅವರು. ಅಡಿಗಾರ ಹಾಕಿ ಎಲ್ಲ ಮಾಡಿಸಿದ್ರು. ಅದನ್ನು ಬೇರೆಯವರು ಯಾರೋ ಇವತ್ತು ನಾವು ಮಾಡಿದ್ವಿ ನೀವು ಮಾಡಿದ್ವಿ ಅಂದರೆ ಒಪ್ಪ ಒಪ್ಪುವಂಥದ್ದಲ್ಲ. ಸ್ಟಾರ್ಟಿಂಗಲ್ಲಿ ಅವರೇ ಮಾಡಿದ್ದು. ಎದುರು ಎರಡು ಮಾತಿಲ್ಲ. ಕೆ ಸಿ ಕೆ ಕೆ ಇದು ಕೆ ಸಿ ವ್ಯಾಲಿ ಕೂಡ ಆತ್ಮದ ಕೊಡುಗೆ ಅಂದರೆ ತಪ್ಪಾಗಲಾರದು. ಇವತ್ತು ಆಮೇಲೆ ಯುವಕರು ಅತಿ ಹೆಚ್ಚಿಗೆ ಮತದಾನ ಭಾಗವಹಿಸಿ ಕಾಂಗ್ರೆಸ್ ಪರವಾಗಿ ಮತ ಚಲಾವಣೆ ಮಾಡಬೇಕಂತ ಕೇಳ್ತಾರೆ. ಯಾಕೆ ಮಾಡಬೇಕು ಅಂದರೆ, ನಮ್ಮ ಪ್ರಧಾನಮಂತ್ರಿ ಆದಂಥವರು ಎರಡು ಕೋಟಿ ಒಂದು ವರ್ಷಕ್ಕೆ ಯುವಕರಿಗೆ ಕೆಲಸ ಕೊಡ್ತೀವಿ ಅಂತಂದರು. ಅದಕ್ಕೆ ಅವರು ಕೊಟ್ಟಿದ್ದು ಏನಿಲ್ಲ. ಒಂದು ಇದು ಮಾಡಿದ್ರು, ನೋಟ್ ಬ್ಯಾನ್ ಮಾಡಿದ್ರು. ನ್ಯಾ ನೋಟ್ ಬ್ಯಾನ್ ಮಾಡಿದಾಗ ಒಂದೂವರೆ ಕೋಟಿ ಜ ಉದ್ಯೋಗ ಕಳ್ಕೊಂಡ್ರು ಯುವಕರು. ಒಂದೂವರೆ ಕೋಟಿ ಉದ್ಯೋಗ ನಷ್ಟ ಆಯಿತು. ಐದು ವರ್ಷಕ್ಕೆ ಹತ್ತು ಕೋಟಿ ಉದ್ಯೋಗ ಆಗಬೇಕಾಗಿತ್ತು, ಎಲ್ಲಿ ಒಂದು ಕೋಟಿ ಇನ್ನೂ ಒಂದೂವರೆ ಕೋಟಿ ಹೋಯಿತು. ಇವತ್ತು ಯುವಕರಿಗೆ ಉದ್ಯೋಗ ಕೊಡಿ ಅಂತ ಕೇಳಿದ್ದಕ್ಕೆ ಏನು ಹೇಳಿದ್ರು ಆನ್ಸರ್ ಅವರು? ಪಕೋಡ ಮಾಡಿ. ಪಕೋಡ ಅಂದರೆ ವಿದ್ಯಾವಂತರು ಪದವೀಧರರಾದಂಥವ್ರು ಇವತ್ತು ಪಕೋಡ ಮಾರಬೇಕಾ? ಇದನ್ನು ಅರ್ಥ ಮಾಡ್ಕೋಬೇಕು. ವಿದ್ಯಾವಂತರು ಯುವಕರು ಆತ್ಮ ಸಾಕ್ಷಿಯಾಗಿ ಅನುಗುಣವಾಗಿ ಮತ ಚಲಾಯಿಸಬೇಕು. ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ವಿದ್ಯಾವಂತ ಯುವಕರಲ್ಲಿ. ನಿಮಗೆ ಹೇಳ್ಬೇಕಾಗಿಲ್ಲ, ನೀವು ತಿಳ್ಕೊಂಡಿದ್ದೀರಾ, ಎಲ್ಲ ಗೊತ್ತು. ಮೋದಿ ಏನು ಹೇಳಿದ್ರೆ ಪಕೋಡ ಮಾರಿ ಅಂತ. ಒಂದು ಬಿ ಬಿ ಎಮ್ ಮಾಡಿದವರು, ಡಬಲ್ ಗ್ರಾಜ್ಯುಯೇಟ್ ಆದಂಥವ್ರು ಪಕೋಡ ಮಾರಬೇಕಾ? ಇನ್ನೂರು ರೂಪಾಯಿ ಬರ್ತಾ ಅಂತ ಅಂತಂದರೆ ಯಾವ ಮಟ್ಟಕ್ಕೆ ನಮ್ಮ ಯುವಕರನ್ನು ನೀವು ಇದು ಮಾಡ್ತಾ ಇದ್ದೀರಾ, ಅವಮಾನ ಮಾಡ್ತಾ ಇದ್ದೀರಾ. ಯುವಕರ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಾ ಇದೆ. ಸ್ವಾಭಿಮಾನವಾದಂಥ ಓಟು ಚಲಾವಣೆ ಮಾಡಿ, ಮೋದಿ ವಿರುದ್ಧವಾಗಿ ಮಾಡಿ ಅಂತ ಇವತ್ತು ಯುವಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯುವಕರು ಮಾಡಿ, ಅತಿ ಹೆಚ್ಚಿಗೆ ಚುನಾವಣೆ ಭಾಗವಹಿಸಿ ಕಾಂಗ್ರೆಸ್ ಪರವಾಗಿ ಮಾಡಬೇಕು. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕು, ಅವ್ರ ಕೈ ಬಲಪಡಿಸ್ಬೇಕಂತ ಎಲ್ಲ ಯುವಕರಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.